ಇಲ್ಲ, ಫಸ್ಟೇ ಬಂದಾಗ ನೀವು ಬಡವರು, ನೀವು ಇಲ್ಲಿ ಬರಬೇಡ್ರಿ, ಇಲ್ಲಿ ಮೂರು ಈಗ
ಸರ್, ನಮ್ಮ ತಾಯಿಗೆ ಹಾರ್ಟ್.
ಬಡವ್ರ ಪರವಾಗಿ ಮಣಿಪಾಲ್ ಆಸ್ಪತ್ರೆ ನಡೆಸ್ತಾ ಇಲ್ಲ ಸರ್.
ಆಸ್ಪತ್ರೆಯಲ್ಲಿ 15 ದಿನದಿಂದ ಇಲ್ಲೇ ಇದ್ದೀವಿ ಸರ್. ಊಟ ಇಲ್ಲ, ತಿಂಡಿ ಇಲ್ಲ ಸರ್.
ಕೊಡ್ಲಿಲ್ಲ ಅಂದ್ರೆ ತಪ್ಪಾಗ್ತಿತ್ತು ಸರ್. ನಾನು ಹೇಳಿದ್ದೀನಿ ನಮ್ಗೆ ಯೋಗ್ಯತೆ ಇಲ್ಲ ಅಂತ.
ಏನೋ ಶ್ರೀಮಂತರ ಹತ್ರ ಮಾಡ್ಕೊಂಡು, ಇರೋರ ಹತ್ರ ಉಳ್ಳೋರ ಹತ್ರ ಮಾಡ್ಕೊಳ್ಳಿ ಸರ್. ಈ ಬಡವ್ರ ಹತ್ರ ಎಲ್ಲ ಸರ್ ಹೋಗೋದು?
2 ದಿనాలు అవుతాను సార్ వచ్చి ఆదివారం నైట్.
5 ಲಕ್ಷ ಕಟ್ಟಿದ್ರೆ ನಿಮ್ಮ ಮಾವನ್ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಅದಕ್ಕೆ ಇಷ್ಟೆಲ್ಲ ಖರ್ಚಾಗುತ್ತೆ ಅಂತ ಹೇಳ್ಬೋದಾಗಿತ್ತು. ಅವ್ರಿಗೆ ಶಕ್ತಿ ಇದ್ರೆ ಅವ್ರು ಉಳ್ಸ್ಕೊಂತಾರ, ಇಲ್ಲ ಅಂದ್ರೆ ಕರ್ಕೊಂಡೋಗಿಲ್ಲ ಸಾಯ್ತ. ಬಡವರ ಪರಿಸ್ಥಿತಿ ಹಂಗಾಗಿದೆ ಸರ್.
ಟ್ರೀಟ್ಮೆಂಟ್ ಏನು ನಡೆದೇ ಇಲ್ಲ. ಇವಾಗ ಡಿಸ್ಚಾರ್ಜ್ ಮಾಡಿ ಅಂದ್ರೆ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ.
ಟ್ರೀಟ್ಮೆಂಟ್ ನಿಲ್ಸಿದ್ದಾರೆ. ಟ್ರೀಟ್ಮೆಂಟ್ ಮಾಡ್ಬೇಕಾ ಬೇಡ ಸರ್?
ಸರ್ಕಾರ ನೀಡುತ್ತಿರುವ ಪಂಚ ಗ್ಯಾರಂಟಿಗಳ ಜೊತೆಗೆ ಖಾಸಗಿ ವಲಯದಲ್ಲಿ ಆರೋಗ್ಯ ಗ್ಯಾರಂಟಿ ನೀಡುವ ಅಗತ್ಯವಿದೆ ಎಂದು ಭೀಮ್ ಪ್ರಜಾ ಸಂಘದ ವೈಟ್ಫೀಲ್ಡ್ ಮುರುಗೇಶ್ ಹೇಳಿದ್ರು. ವರ್ತೂರು ಕೋಡಿ ಬಳಿ ಇರುವ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಡ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಹೆಚ್ಚಿನ ಹಣ ನೀಡುವಂತೆ ಒತ್ತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ್ರು.
ಟೋಟಲ್ ಬಿಲ್ಲು ನಿನ್ನೆ ಕೊಟ್ಟಿದ್ದಾರೆ. ಏನಂತ 17 ಲಕ್ಷ ಕಟ್ಟಬೇಕು ಅಂತ ಹೇಳಿ. ಇವಾಗ ಅವ್ರ ಕೈಯಲ್ಲಿ ಇಲ್ಲ. ಫಸ್ಟೇ ಬಂದಾಗ ನೀವು ಬಡವರು, ನೀವು ಇಲ್ಲಿ ಬರಬೇಡ್ರಿ, ಇಲ್ಲಿ ಸೇರಬೇಡ್ರಿ, ಇಲ್ಲಿ ಜಾಸ್ತಿ 20 ಲಕ್ಷ 30 ಲಕ್ಷ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಇರೋರು ಬಂದು ಇಲ್ಲಿ ಸೇರ್ಬೇಕಾಗುತ್ತೆ, ನೀವು ಬಡವರು ಸೇರ್ಬೇಡ್ರಿ ಅಂತ ಹೇಳಿದ್ರೆ ಅದು ಮೂರು ಈಗ
ಸರ್, ನಮ್ಮ ತಾಯಿಗೆ ಹಾರ್ಟ್ ಪೇನ್ ಇತ್ತು ಸರ್. ಒಂದು ಪ್ರೈವೇಟ್ ಕ್ಲಿನಿಕ್ ಹೋಗಿದ್ವಿ, ಅವರು ಇಲ್ಲಿಗೆ ರೆಫರ್ ಮಾಡಿದ್ರು. ನಮಗೆ ಗೊತ್ತಿಲ್ಲ ಸರ್. ನಾವು ಕೊಡ್ಲಿಲ್ಲ ಅಂದ್ರೆ ತಪ್ಪಾಗ್ತಿತ್ತು ಸರ್. ನಾನು ಹೇಳಿದ್ದೀನಿ ನಮ್ಗೆ ಯೋಗ್ಯತೆ ಇಲ್ಲ ಅಂತ. ಇವಾಗ ಈಗ 4 ದಿನದಿಂದ ಇಟ್ಕೊಂಡು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ತಿಲ್ಲ. ಬಂದವರೆಲ್ಲ ಬ್ಲಡ್ ತಗೊಂಡು 2 దినాలు అవుతాను సార్ వచ్చి ఆదివారం నైట్ వచ్చినాం సార్.
5 మినిట్స్లో.
నేను మాకు బాడీని ఇస్తారా? ఏం చేస్తారు మీరు? అసలు డబ్బులు బాడీ.
ಬಾಯ್ ಬಾಯ್ ಬಡ್ಕೊಂತವ್ರೆ ಪೇಷಂಟ್, ಬಾಯ್ ಬಾಯ್ ಬಡ್ಕೊಂತವ್ರೆ. ಟ್ರೀಟ್ಮೆಂಟ್ ನಿಲ್ಸಿದ್ದಾರೆ. ಟ್ರೀಟ್ಮೆಂಟ್ ಮಾಡ್ಬೇಕಾ ಬೇಡ ಸರ್? 10 ಲಕ್ಷ ಗಂಟ ಕಟ್ಟೋವಾಗ ಇನ್ನು 7 ಲಕ್ಷ ಕಟ್ಟಕ್ಕೆ ಅವ್ರು ಗೊತ್ತಿಲ್ವಾ?
15-16 ದಿನದಿಂದ
ನೋಡಿ, ಇವ್ರಿಗೂ ಊಟಕ್ಕಿಲ್ಲ ಸರ್ ಅವ್ರಿಗೆ.
ಹಾಲು ಸಮೇತ ಇಲ್ಲ ಸರ್ ನಮ್ಮ ಹತ್ರ.
ಖಾಸಗಿ ಆಸ್ಪತ್ರೆಗಳು ಚಿಕಿತ್ಸೆ ನೀಡುವ ನೆಪದಲ್ಲಿ ಅಧಿಕ ಹಣ ವಸೂಲಿಗೆ ಇಳಿದಿದ್ದು, ಇದು ಬಡವರಿಗೆ ಶಾಪವಾಗಿ ಪರಿಣಮಿಸಿದೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಸೂಕ್ತ ಚಿಕಿತ್ಸೆ ದೊರೆಯುತ್ತಿದೆ ಎನ್ನುವ ಭರವಸೆಯೊಂದಿಗೆ ಆಸ್ಪತ್ರೆಯಲ್ಲಿ ದಾಖಲಾದರೆ ಹಣವೂ ಉಳಿಯದೆ ಪ್ರಾಣ ತೆತ್ತುವ ಸಂಭವವೇ ಹೆಚ್ಚು ಇರುತ್ತದೆ. ಇದಕ್ಕೆ ಕಡಿವಾಣ ಹಾಕಲು ಶೀಘ್ರವಾಗಿ ಆರೋಗ್ಯ ಸಚಿವರು ಗಮನ ಹರಿಸಬೇಕು ಎಂದರು.
ಬಡವ್ರ ಪರವಾಗಿ ಮಣಿಪಾಲ್ ಆಸ್ಪತ್ರೆ ನಡೆಸ್ತಾ ಇಲ್ಲ ಸರ್. ಈಗ ತಾವು ನೋಡ್ದಂಗೆ ನೋಡಿ, ಅವರು ಹೊಸಕೋಟೆ ಅವರು, ಆ ಹೊಸಕೋಟೆ ಅವ್ರನ್ನ ನಾವು ಕರೆದಿಲ್ಲ, ಏನೂ ಇಲ್ಲ ಸರ್. ಅವ್ರು ಬಂದು ಇಲ್ಲಿ ಹೇಳ್ತವ್ರೆ.
ಮೋಸ ಆಗ್ಬಾರ್ದು ಸರ್ ನಮ್ಗಾದಂಗೆ ಇನ್ನೊಬ್ರು.
ನೋಡಿ, ಈಗ ನಮ್ಮ ಒತ್ತಾಯ, ನಮ್ಮ ಬೇಡಿಕೆ ಏನು, ಬಡವ್ರ ಪರವಾಗಿ ನಿಲ್ಲಿ. ಈಗ ದುಡ್ಡು ಮಾಡ್ಕೊಳೋದು ಏನೋ ಶ್ರೀಮಂತರ ಹತ್ರ ಮಾಡ್ಕೊ, ಇರೋರ ಹತ್ರ ಉಳ್ಳೋರ ಹತ್ರ ಮಾಡ್ಕೊಳ್ಳಿ ಸರ್. ಈ ಬಡವ್ರ ಹತ್ರ ಎಲ್ಲ ಸರ್ ಹೋಗೋದು? ಈ ಮಕ್ಕಳಿಗೆ ಪಾಪ ತಿನ್ನೋ ಊಟ ಇಲ್ಲ ಸರ್. ನೋಡಿ ಸರ್, ಈ ಮಕ್ಕಳಿಗೆ ನಾವು ಮೊನ್ನೆ ಊಟ ಇಸ್ಕೊಟ್ಟಿದ್ದೀರಿ ಸರ್ ಈ ಮಕ್ಕಳಿಗೆ.
ಈ ಮಕ್ಕಳು ಕೂಡ ಊಟ ಇಸ್ಕೊಡಕ್ಕಾಗ್ದಿರೋ ಪರಿಸ್ಥಿತಿನೆಲ್ಲ ಅವರು ತಂದೆ ತಾಯಿಗಳಿದ್ದಾರೆ. ಪ್ರೈವೇಟ್ ಹಾಸ್ಪಿಟ್ಲ್ ನಮ್ಮ ಆಸ್ಪತ್ರೆಗೆ ಏನು ಬರ್ತೀರಂತ ಅವ್ರೇನು ಪ್ರಶ್ನೆ ಮಾಡಿಲ್ಲ. ಸರಿ, ಅವ್ರು ಬಂದಾಗ ಈ ಥರ ನೀವು ಬಡವರಾಗಿದ್ದೀರಾ, ನಮ್ದು ಇಷ್ಟು ಒಂದು ಬಜೆಟ್ ಆಗುತ್ತೆ ಅಂತ ನೀವು ನೇರವಾಗಿ ಹೇಳ್ಬಿಟ್ಟು ನೀವು ಮಾಡ್ಬೋದಾಗಿತ್ತು. ಆದರೆ ಇವರು ನೇರವಾಗಿ ಏನು ಇವರೆಲ್ಲ ಬಂದು ಎಷ್ಟಾಗುತ್ತೆ ಅಂತ ಕೇಳಿದಾಗ ಕೂಡ ಇವ್ರೇನೋ ಅದ್ರ ಬಗ್ಗೆ ಏನೋ ಒಂದು ಆನ್ಸರ್ ಇಲ್ಲ, ಏನು ಉತ್ತರನೂ ಕೊಟ್ಟಿಲ್ಲ. ಹಂಗಾಗಿ ನೇರವಾಗಿ ಹೇಳ್ಬೋದು ನಮ್ಮ ಆಸ್ಪತ್ರೆಯಲ್ಲಿ ಏನು ಚಿಕಿತ್ಸೆ ಅಲ್ಲಲ್ಲ, ಹೌದು ಚಿಕಿತ್ಸೆ, ಈಗ ಚಿಕಿತ್ಸೆ ಆಗೋದಕ್ಕೆ ಇಷ್ಟೆಲ್ಲ ಖರ್ಚಾಗುತ್ತೆ ಅಂತ ಹೇಳ್ಬೋದಾಗಿತ್ತು.
ನಮ್ಮ ಉದ್ದೇಶ ಪ್ರಾಣ ಉಳಿಸ್ಬೇಕಾಗಿರೋದು.
ಅವ್ರಿಗೆ ಶಕ್ತಿ ಇದ್ರೆ ಅವ್ರು ಉಳ್ಸ್ಕೊಂತಾರ, ಇಲ್ಲ ಅಂದ್ರೆ ಕರ್ಕೊಂಡೋಗಿಲ್ಲ ಸಾಯ್ತ. ಬಡವರ ಪರಿಸ್ಥಿತಿ ಹಂಗಾಗಿದೆ ಸರ್. ಬಡವ್ರ ಪರಿಸ್ಥಿತಿ ಇವತ್ತು, ಬಡವರು ಇವತ್ತು ಏನ್ ಕೇಳಿ ಇಲ್ಲಿ ಬೀದಿನಲ್ಲಿ ಕುತ್ಕೊಂಡಿರೋದು ಏನಕ್ಕಂದ್ರೆ ಇದೇ ಉದ್ದೇಶ. ಹಂಗೆ ಈಗ ಮುಂದಿನ ನಡೆ ನಮಗೆ ಇವ್ರಿಗೆ ಏನು ಸಂಪೂರ್ಣವಾಗಿ ಇವ್ರನ್ನ ಏನೋ 1 ರೂಪಾಯಿ ಇಲ್ದಿರ ಬಿಡಬೇಕು ಅನ್ನೋದು ಒಂದು ಒತ್ತಾಯ.
ಈಗ ಒಟ್ಟಾರೆ ಏನು ಸರ್ ಮುಂದಿನ ನಡೆ ಏನು?
ಯಾರು ವ್ಯಕ್ತಿ ಮೃತಪಟ್ಟಿದ್ದಾರಲ್ಲ ಅವರು, ಮತ್ತೆ ಏನು ಇವ ಒಂದು ಚೇತನ್ ಕುಮಾರ್ 10 ಲಕ್ಷ ರೂಪಾಯಿ ಬಿಲ್ ಕಟ್ಸ್ಕೊಂಡು 10 ಲಕ್ಷ ರೂಪಾಯಿ ಬಿಲ್ ಕಟ್ಸ್ಕೊಂಡು ನಿನ್ನೆಯಿಂದ ಏನೋ ಟ್ರೀಟ್ಮೆಂಟ್ನ ಸ್ಥಗಿತಗೊಳಿಸಿದ್ದಾರೆ. ಅದನ್ನ ನಾನು ವಿರೋಧ ವ್ಯಕ್ತಪಡಿಸ್ತೀನಿ. ಯಾಕಂದ್ರೆ ಇವತ್ತು 10 ಲಕ್ಷ ಕಟ್ಟುವಾಗ ಅದು ದುಡ್ಡಲ್ವಾ? ಅದು ದುಡ್ಡಲ್ಲ, ಅದು ದುಡ್ಡು ಕಟ್ಟುವಾಗ ನಮ್ಮ ಆಸ್ಪತ್ರೆಯಲ್ಲಿ ಜಾಸ್ತಿ ಅಂತ ಹೇಳಿರ್ಬೋದಾಗಿತ್ತು. ನೀವು ಯಾಕೆ ಹೇಳಿಲ್ಲ? ಯಾಕೆ ಹೇಳಿಲ್ಲ? ಅವ್ರ ಕೈಯಲ್ಲಾದ್ರೆ ಅವರು ಇಲ್ಲ ಅಡ್ಮಿಟ್ ಮಾಡ್ತಾ ಇದ್ರು, ಇಲ್ಲ ಡಿಸ್ಚಾರ್ಜ್ ಮಾಡ್ಕೊಂತ ಇದ್ರು.
ಬಡವರಿಗಾಗಿ ರಾಜ್ಯದ ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಿಸುವ ಮೂಲಕ 6ನೇ ಗ್ಯಾರಂಟಿ ಆರೋಗ್ಯ ಯೋಜನೆ ಬಡವರಿಗಾಗಿ ನೀಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ್ರು. ವೈಟ್ಫೀಲ್ಡ್ ಏರೋಸಿಯಸ್ ಲ್ಯಾಂಡ್ಸ್ ಡೇಟಾ ಅಪಾರ್ಟ್ಮೆಂಟ್ನಲ್ಲಿ ಸಿಸಿಟಿವಿ ಅಳವಡಿಸುವ ವೇಳೆ ಕೂಲಿ ಕಾರ್ಮಿಕ ಆಯ ತಪ್ಪಿ 8ನೇ ಅಂತಸ್ತಿನಿಂದ ಬಿದ್ದು ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದು, ಅವರಿಗೆ ಚಿಕಿತ್ಸೆ ನೀಡಲು ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೆಚ್ಚಿನ ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ರು.
ಸರ್. ಚೇತನ್ ಕುಮಾರ್ ಬಿಲ್ಡಿಂಗ್ ಮೇಲಿಂದ ಬಿದ್ದಿರೋದು ಸರ್. 15 ದಿನ ಆಯಿತು ಸರ್. ಚಿಕ್ಕ ಮಕ್ಕಳು ನಿಂತ್ಕೊಂಡು ಇಲ್ಲೇ ಈಗ ಆಸ್ಪತ್ರೆಯಲ್ಲಿ 15 ದಿನದಿಂದ ಇಲ್ಲೇ ಇದ್ದೀವಿ ಸರ್. ಊಟ ಇಲ್ಲ, ತಿಂಡಿ ಇಲ್ಲ ಸರ್. ಅವ್ರ ಹತ್ರ ಇವ್ರ ಹತ್ರ ಇಸ್ಕೊಂಡು ಇವರು ಊಟ ತಿನ್ನಿಸ್ತಾ ಇದ್ದೀನಿ ಸರ್.
ನಾನು ಇಸ್ಕೊಂಡ್ಬಂದು ಕೊಡ್ತಾ ಇದ್ದೀನಿ ಸರ್.
ಏನು ಮಾಡೋಣ ಸರ್? ಒಂದು ಮಾತ್ರೆ ಸಮೇತ ಕೊಡ್ತಾ ಇಲ್ಲ ಸರ್ ನಮಗೆ.
ಕೊಡ್ತಾ ಇಲ್ಲ ಸರ್,
ಯಾಕೆ ನಿಲ್ಲಿಸಿದ್ದಾರೆ?
ದುಡ್ಡು ಕಟ್ಟಿಲ್ಲ ಅಂತ.
ದುಡ್ಡು ಕಟ್ಟಿಲ್ಲ ಅಂತ ಸರ್. ದುಡ್ಡು ಕಟ್ರಿ, ಇಲ್ಲ ಅಂದರೆ ಡಿಸ್ಚಾರ್ಜ್ ಮಾಡ್ಕೊಳ್ರಿ.
ಎಷ್ಟು ಕಟ್ಟಿದ್ದೀರಾ ನೀವು?
9 ಲಕ್ಷ ಕೊಟ್ಟಿದ್ದೀವಿ ಸರ್.
ಇನ್ನು ಉಳಿದಿದ್ದ
ಇನ್ನೂ ಕಟ್ಟಬೇಕು ಸರ್.
ಎಷ್ಟು ಕಟ್ಟಬೇಕಂತ ಹೇಳಿ
9, 10 ಸರ್.
ಇವಾಗ 10 ಕಟ್ಟಿರೋದು 18 ಲಕ್ಷ 20 ಲಕ್ಷ ತನಕ ಆಗೈತೆ ಸರ್.
ಏನು ಮಾಡ್ಬೇಕಂತೀರಾ?
ಸರ್ ಏನು ಮಾಡಬೇಕು ಸರ್?
ಇಲ್ಲ ಸರ್, ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ನ್ಯಾಯ ಬೇಕು ಸರ್.
ನಮ್ಮ ಹತ್ರ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಸರ್.
ಇವಾಗ ನಾವು ನಿನ್ನಿಂದ ಕೇಳ್ತಾ ಇದ್ರು, ನಮ್ಮ ಕುಡಿ ನಮ್ಮ ಮಾವನ ಅಂದರು, ಅವ್ರು ಕೊಡ್ತಾ ಇಲ್ಲ ಸರ್, ದುಡ್ಡು ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ. 5 ಲಕ್ಷ ಕಡಿದ್ರೆ ನಿಮ್ಮ ಮಾಮನು ಕಲಿಸ್ತೀವಿ, ಇಲ್ಲ ಅಂದ್ರೆ ಕಲ್ಸಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ನಮ್ಗೆ ನ್ಯಾಯ ಬೇಕು ಸರ್.
ನಮ್ಮ ಮಾವಕ್ಕೂ ಏನಾಗಿದೆ ಅಂದರೆ heart problem sir, mind stroke ಅಂತ ಹೇಳಿದ್ರು ಸರ್. ನಾವು ಅವರು ಊಟಿನ 1,000 ಊಟಿನ ಲಕ್ಷ ಕಟ್ಟಿದ್ದೀವಿ ಸರ್ ನಾವು. ಇವಾಗ 5 ಲಕ್ಷ ಕಟ್ಟಿದ್ರೆ ನಿಮ್ಮ ಮಾವನ್ ಕೊಡ್ತೀವಿ, ಇಲ್ಲ ಅಂದರೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಇವಾಗ ನಾವೇನು ಮಾಡ್ಬೇಕು ಸರ್?
ಸ್ಯಾಟರ್ಡೆ ಕರ್ಕೊಂಬಂದ್ಬಿಟ್ಟಿದ್ದಾನೆ ಸರ್ ಇಲ್ಲಿ. ನಾನು ಸಂಡೇ ಬೆಳಗ್ಗೆನೆ ಬಂದು ಹೇಳ್ದೆ, ಇದು ನಮ್ಗೆಲ್ಲ ಹಾಸ್ಪಿಟ್ಲು ಜಾಸ್ತಿ ಕಾಸ್ಟ್ಲಿ, ಇದು ನಮಗೆ ಬೇಡ, ಡಿಸ್ಚಾರ್ಜ್ ಮಾಡಿಬಿಡಿ ಅಂದರೆ ಡಿಸ್ಚಾರ್ಜ್ ಮಾಡ್ತಾ ಇಲ್ಲ ಸರ್. 3 ದಿನದಿಂದ ಇಟ್ಕೊಂಡು ಇವಾಗ 1,79,000 ಹೇಳ್ತಾ ಇದ್ದಾರೆ. ಟ್ರೀಟ್ಮೆಂಟ್ ಏನು ನಡೆದೇ ಇಲ್ಲ. ಇವಾಗ ಡಿಸ್ಚಾರ್ಜ್ ಮಾಡಿ ಅಂದರೆ ಡಿಸ್ಚಾರ್ಜು ಮಾಡ್ತಾ ಇಲ್ಲ. ಈ ಬಿಲ್ಲಿಂಗ್ ಕಮ್ಮಿ ಮಾಡಿ ಅಂದರೆ ಕಮ್ಮಿನೂ ಮಾಡ್ತಾ ಇಲ್ಲ. ನಮ್ಮಂಥ ಬಡವರು ಎಲ್ಲಿಗೆ ಸರ್ ಹೋಗೋದು? ನಾನೇನಾದರೂ ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಅಮ್ಮಂಗೆ ಟ್ರೀಟ್ಮೆಂಟ್ ಕೊಡಿ, ಆಮೇಲೆ ಮಾತಾಡೋಣ ಅಂತ ಹೇಳಿದ್ರೆ ತಪ್ಪಾಗ್ತಿತ್ತು. ನಾನು ಮೊದಲೇ ಹೇಳಿದ್ದೀನಿ, ಟ್ರೀಟ್ಮೆಂಟ್ ಕೊಡಬೇಡಿ, ಇದು ನಮ್ಮಂಥವ್ರಿಗಲ್ಲ, ನಾವು ಹೋಗ್ತೀವಿ, ನನ್ನ ತಮ್ಮಂಗೆ ಗೊತ್ತಿಲ್ಲದೆ ಬಂದ್ಬಿಟ್ಟಿದ್ದಾನೆ ಅಂತ. ಇವಾಗ ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ಏನು ಟ್ರೀಟ್ಮೆಂಟು ಕೊಡ್ತಾ ಇಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.